ಹೆಚ್ಚು ಜನರ ಮೇಲೆ ಹೆಜ್ಜೇನು ದಾಳಿಯನ್ನ ಮಾಡಿದೆ. ಗಾಬರಿಗೊಂಡ ಸಾರ್ವಜನಿಕರು ಚಲ್ಲಾಪಿಲ್ಲಿಯಾಗಿ ಓಡಿದ್ದಾರೆ. ಓರ್ವ ವ್ಯಕ್ತಿಗೆ ಸುಮಾರು ಮೂವತ್ತಕ್ಕೂ ಹೆಚ್ಚು ಹೆಜ್ಜೇನು ಹುಳುಗಳಿಂದ ದಾಳಿ ಮಾಡಲಾಗಿದೆ. ಕೊರಟಗೆರೆ ಪಟ್ಟಣದ ಮಧ್ಯೆ ಬಸ್ ಸ್ಟ್ಯಾಂಡ್ ಬಳಿ ಹರಳಿ ಮರದಲ್ಲಿ ಕಟ್ಟಿರುವಂತಹ ಹೆಜ್ಜೇನು ಇದಾಗಿದೆ. ಬೆಳಿಗ್ಗೆ ಏಳು ಗಂಟೆ ಸುಮಾರಿಗೆ ಬಸ್ಗಾಗಿ ಕಾಯ್ತಾ ಇದ್ದ ಸಾರ್ವಜನಿಕರ ಮೇಲೆ ಏಕಾಏಕಿಯಾಗಿ ದಾಳಿ ಮಾಡಿದೆ. ಶಿವರಾಜ್ ಎನ್ನುವ ವ್ಯಕ್ತಿಯನ್ನ ಕೊರಟಗೆರೆ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸ್ತಾ ಇದ್ದಾರೆ. ಪಟ್ಟಣದ ಹಲವು ಭಾಗಗಳಲ್ಲಿ ಹೆಜ್ಜೇನು ಗೂಡುಗಳಿದ್ದು, ಹೆಜ್ಜೇನು ಹುಳುಗಳಿಂದ ಪದೇ ಪದೇ ಸಾರ್ವಜನಿಕರು, ಮಕ್ಕಳು, ವೃದ್ಧರ ಮೇಲೆ ದಾಳಿಯಾಗ್ತಾ ಇದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಹೆಜ್ಜೇನುಗಳನ್ನು ತೆಗೆಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಯಾವಾಗ ಎಷ್ಟು ಗಂಟೆಗೆ ಆಗಿದ್ದು?
ಆರೂವರೆಗೆ ಬೆಳಗ್ಗೆ ಜಾವ, ಬೆಳಗ್ಗೆ ಆರೂವರೆಗೆ.
ಬೆಳಗ್ಗೆ ಆರೂವರೆಗಾ? ಏನಕ್ಕೆ ಹೋಗಿದ್ರಿ ಆ ಕಡೆ ಇಲ್ಲಿ?
ನಾನು ಹಾಲು ಹೂವು ತರೋಣ ಅಂತ ಹೋಗ್ತಾ ಇದ್ದೆ.
ಹಾಂ, ಇಲ್ಲಿ ಮಧ್ಯ ಬಸ್ ಸ್ಟ್ಯಾಂಡಾ?
ಮಧ್ಯ ಬಸ್ ಸ್ಟ್ಯಾಂಡಲ್ಲಿ ಮಂಜುನಾಥ್ ಬೇಕ್ರಿ ಇದೆಯಲ್ಲ, ಆ ಸ ಆ ಅಲ್ಲಿ ಸುಮಾರು ಎಲ್ಲ ನಾನು ಗಾಡಿಯಲ್ಲೇ ಹೋಗ್ತಾ ಇದ್ದಿದ್ದು.
ಹಾಂ ಹಾಂ. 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 ಹ್ಞೂ. ಹಾಂ.
ಎಲ್ಲ ಬಂದು ತಲೆ ತುಂಬ ತುಂಬ್ಕೊಂಡ್ಬಿಟ್ಟು ಸುಮಾರು ಒಂದು ಮೂವತ್ತು ನಲ್ವತ್ತು ಹುಳ ತಲೆ ತುಂಬ.
ಹ್ಞೂ ಹ್ಞೂ ಮೂವತ್ತೊಂದು ತೆಗ್ದಿದ್ದೀರಾ ಎಲ್ಲ ಈಗ?
ಹೌದು. ಹಾಂ, ಕಚ್ಚಿದ್ದು ಒಂದು ಎಂಟು ಹತ್ತು ಕಚ್ಚಿದ್ದಾವೆ.
ಹಾಂ ಹಾಂ ಹಾಂ.
ಕುತ್ತಿಗೆಗೆ, ತೋಳಿಗೆ ಮತ್ತು ತಲೆಗೆ ಜಾಸ್ತಿ ಕಚ್ಚಿದ್ದಾವೆ.
ಹ್ಞೂ ನೀವು ಒಬ್ಬರೇ ಅಕಸ್ಮಾತ್ ಇನ್ನೂ ಯಾರನ್ನ ಇದ್ರಾ ಅಲ್ಲಿ?
ಎಲ್ಲ ಇದ್ದರು, ಬೇರೆ ಜನ ಎಲ್ಲ ಟೀ ಅಂಗಡಿ ಒಳಗಡೆ ಎಲ್ಲ ಇದ್ರು.
ಹ್ಞೂ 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 ಹ್ಞೂ.
ಬಂದು ಹಾರಾಡ್ತಿದ್ರು ಅಷ್ಟೇ. ಆದರೆ ನನಗೆ ಜಾಸ್ತಿ ಕಚ್ಚಿರೋದೆಲ್ಲ ನನಗೆ.
ಹ್ಞೂ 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 ಹ್ಞೂ.
ತುಂಬ ಜನಕ್ಕೆ ಒಂದು ಎರಡು ಕಚ್ಚಿಬಿಟ್ಟಿದೆ, ಕೆಲವರೆಲ್ಲ ಓಡೋಗ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ.
ನಾನು ಸ್ವಲ್ಪ ಜಾಸ್ತಿ ಕಚ್ಚಿದ್ದಾರೆ.
ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರಾ?
ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ.
ಸ್ವಲ್ಪ ನೋವು ಏನು ಇಲ್ಲ ಈಗ, ಗುಣ ಆಗಿದೆ.
ಹ್ಞೂ. ಆರಾಮಾಗಿದ್ದೀರಾ ಈಗ?
ಆರಾಮ.